ಎಲ್ಲರೂ ಒಂದಾಗಿ ನರೇಂದ್ರ ಮೋದಿ ಅವರಿಗೆ Pakistan ವನ್ನ ಬಗ್ಗು ಬಡಿಯಿರಿ ಅಂತ ಅಂದ್ವಿ. ಅದೇ ಫೋರ್ಸ್ ಅಲ್ಲಿ ನರೇಂದ್ರ ಮೋದಿ ಅವರು ಮಿಲಿಟರಿಗೆ ಸ್ವತಂತ್ರವನ್ನ ಕೊಡ್ತು. ನಮ್ಮ ಭಾರತೀಯ ಸೇನೆ Pakistan ದ ಅಡಗು ತಾಣುಗಳನ್ನ ಯಾವ ರೀತಿ ನಿರ್ನಾಮ ಮಾಡ್ತು ಅಂತಂದ್ರೆ Pakistan ವಿಲವಿಲ ಅಂತ ಒದ್ದಾಡ್ತು. ಈ ಸಂದರ್ಭದಲ್ಲಿ ನರೇಂದ್ರ ಮೋದಿ ಅಂತಹ ನಾಯಕ ನಮ್ಮ ದೇಶಕ್ಕೆ ಬೇಕು ಅಂತ ಪಕ್ಷಾತೀತವಾಗಿ ಎಲ್ಲರೂ ಹಾಡಿ ಹೊಗಳಿದ್ರು. ಎಲ್ಲವೂ ನಮ್ಮ ಅನುಕೂಲಕ್ಕೆ ತಕ್ಕಂತೆ, ಎಲ್ಲವೂ ನಾವು ಹೇಳಿದ ಹಾಗೆಯೇ ನಡೀತಾ ಇತ್ತು. ಇದ್ದಕ್ಕಿದ್ದ ಹಾಗೆ ಡೊನಾಲ್ಡ್ ಟ್ರಂಪ್ ಒಂದು ಟ್ವೀಟ್ ಮಾಡ್ತಾನೆ, ಮಾಡಿ ಕದನ ವಿರಾಮ ಘೋಷಣೆಯಾಗಿದೆ ಅಂತಾನೆ. ಭಾರತೀಯರ ಭಾವನೆಗಳಿಗೆ ಘಾಸಿಯಾಯಿತು. ಈ ಬಾರಿಯಾದ್ರೂ ಹಳೆಯ ಲೆಕ್ಕಾಚಾರಗಳನ್ನ ಚುಕ್ತಾ ಮಾಡಿ Pakistan ವನ್ನ ಮಂಡಿಯೂರಿಸಿ ಕುರುಳಿಸಿ Pakistan ವನ್ನ ನಾಲ್ಕು ಭಾಗಗಳನ್ನ ಮಾಡಿ ಪಾಕ್ ಆಕ್ರಮಿತ ಕಾಶ್ಮೀರವನ್ನ ನಮ್ಮದಾಗಿಸಿಕೊಳ್ತೀವಿ. ಆ ಮೂಲಕ ಭಾರತದ ಚರಿತ್ರೆಯಲ್ಲಿ, ಇತಿಹಾಸದ ಪುಟಗಳಲ್ಲಿ ಮೋದಿ ಅವರ ಹೆಸರು ಸುವರ್ಣಾಕ್ಷರದಲ್ಲಿ ಬರೆಯಲ್ಪಡುತ್ತೆ ಅಂತ ನಾವೆಲ್ಲರೂ ಅಂದುಕೊಂಡಿದ್ವಿ.